ಹಲೋ,
ಗುರುಭ್ಯೋ ನಮಃ.
ಗುರುಭ್ಯೋ ನಮಃ ಸ್ವಾಮಿ.
ನರಸಿಂಹರಾಜು, ಮನೆ ಕಡೆ ಎಲ್ಲ ಸೌಖ್ಯನಾ?
ಓ ಸ್ವಾಮಿಗಳೇ, ಓ ಸೌಖ್ಯ ಸ್ವಾಮಿ. ನಮ್ಗೆ ಇವತ್ತು ತುಪ್ಪ, ಅನ್ನ, ಮೊಸರು ಎಲ್ಲ ಪೂರ್ತಿ ನೂರಂತರದ್ದೆಲ್ಲ ಕಲಿಸ್ಕೊಂಡ್ ಕುಡ್ದಂಗ ಆಗೋದು ಸ್ವಾಮಿ.
ಏನಪ್ಪ ಅಂತ ಸಂತೋಷ?
ಅದೇ 3-4 ಜನ ಮಡಿಕೊಂಡವ್ರು ಏನಾರಲ್ಲ, ಅದಕ್ಕೆ ಅವ್ರಿಗೆಲ್ಲ ಮೈಯೂರಿ ಹೊಡ್ತಾ ಬಂದೈತೆ ಅಂತೆ.
ಏನಪ್ಪ?
ಕೈ ಕಾಲುರಿ, ಮೈಯೂರಿ, ಆಮೇಲೆ ಎದೆ ಉರಿ, ತಲೆ ಎಲ್ಲ ಹೊಡ್ತಾ ಉರಿ ಹೊಡ್ತಾ ಬಂದೈತೆ ಅಂತೆ.
ಹಾಂ,
ಹಂಗಾಗಿ ನಾವು ಇವತ್ತು ದೇವ್ರಿಗೆಲ್ಲ ಪೂಜೆ ಮಾಡಿಸ್ತು, ಮನಸ್ಪೂರ್ವಕ ಪಟಾಕಿ ಹೊಡೆದು ಸ್ವಾಮಿ. ನಾವು ಖಂಡಿತ ಗುರುವಾರದ ದಿನ ಶುಕ್ರವಾರ ಫಸ್ಟ್ನೇ ಪೂಜೆಗೆ ಶೃಂಗೇರಿಗೆ ಇರ್ತೀವಿ ಸ್ವಾಮಿ.
ನೀನು ತಾಯಿ ಅಷ್ಟು ಒಳ್ಳೇದು ಮಾಡಿದ್ಮೇಲೆ ನೀನು ಬರಲಿಲ್ಲ ಅಂದರೆ ಅದೇ ಉಲ್ಟಾ ನಿನ್ನ ಮನೆಯವ್ರಿಗೆ ನಿನಗಾಗುತ್ತೆ, ಗೊತ್ತಾಯ್ತಾ?
ಓ ಏನ್ ನೋಡಿದ್ರೆ ಏನಾಗುತ್ತೆ ಸ್ವಾಮಿ?
ಅಲ್ಲ, ಅದು ಏನಾಗುತ್ತೋ ಮುಂದಿಂದಿದು.
ಹಲೋ,
ನೀನು ಬರಲಿಲ್ಲ, ತಾಯಿ ಅಷ್ಟೆಲ್ಲ ಮಾಡಿದಾಳೆ, ಬಂದು ಒಂದು ಸನ್ನಿಧಾನಕ್ಕೆ ಬಂದು ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ಲಿಲ್ಲ ಅಂದರೆ
ಹಾ ಹಾ
ನಿಂಗೆ ಹೆಂಗೆ ಕಿವಿ ಕೇಳಿಸಲ್ವನೇ?
ಹಲೋ ಸ್ವಾಮಿ.
ನಿನಗೆ ಕಿವಿ ಕೇಳಿಸಲ್ವಾ?
ಅಯ್ಯೋ ಎಲ್ಲ ಹೆಂಗೆ ಸ್ವಾಮಿ, ಒಂದು ಕಿವಿಗೆ ಯಾರು ರಪ್ಪನ ಹೊಡೆದು ಬಿಟ್ಟಿದ್ರು ಒಂದ್ಸಲ.
ಯಾರಪ್ಪ?
ಹಿಂಗೆ ವಿಶ್ವಾಸದಾಗೆಲ್ಲೋ.
ಸ್ವಾಮಿ 3 ದಿನ ಆಯ್ತು ನಾವು ಬಂದು ಹೊರಟು ನಾವು 3 ದಿನ ಆಯ್ತು ಸ್ವಾಮಿ,
ಒಂದು ಹೊಲ್ಟ ಒಂದು ನಿಮಿಷ. ಇಲ್ಲ, ಹ್ಞೂ, ಇಲ್ಲ ಇಲ್ಲ.
3 ದಿನ ಆಯ್ತು ನಾವು ಬಂದು.
ಹಲೋ,
ಹಲೋ,
ನೋಡಪ್ಪ, ತಾಯಿ ಇದಿನ್ನೂ ನಿನಗೆ ಆರಂಭ.
ಓ ಸ್ವಾಮಿ, ಓ
ನಿನ್ನ ಶತ್ರುಗಳೆಲ್ಲ ನಿಮ್ಮ ಮನೆ ಹತ್ರ ಬಂದು ನಾನು ಮಾಡಿ ತಪ್ಪಾಯ್ತು ನರಸಿಂಹಣ್ಣ ಅಂತ ನಿನ್ನ ಕಾಲು ಹಿಡಿತಾರೆ.
ಹಾ
ಇನ್ನ ನೀನು ಶೃಂಗೇರಿಗೆ ಬಂದು ನಾನು ಕೊಡೋ ಆ ವಸ್ತು ತಗೊಂಡೋಗಿ ನಿನ್ನ ಮನೇಲಿ ಇಕ್ಕೊಂಡ್ರೆ,
ಹಾ ಹಾ
ಇವತ್ತು ಹೆಂಗೆ ನಿನಗೆ ಫೋನ್ ಮಾಡಿ ಹೇಳಿದ್ರು ಅದೇ ಥರ ನೀನು ಬಂದು ನಿನ್ನ ಎದುರಿಗೆ ಊರಿನ ಜನದ ಮುಂದೆ ನಿನ್ನ ಕೈ ಕಾಲು ಹಿಡಿತಾರೆ.
ಹಾ
ಹಲೋ, ಹಾಂ, ಏನ
ಪ್ರಸಾದ ಊಟ ಮಾಡ್ತಾರೆ, ದೇವ್ರ ಪ್ರಸಾದ ಊಟ ಮಾಡೋಣ ಅಂತ ಒಂಚೂರು ಕೈ ತೊಳ್ಕೊಂಡೆ ಸ್ವಾಮಿ ಈಗ.
ರೇ, ಒಂದು ಸ್ವಲ್ಪ ನಾನು ಫೋನ್ ಮಾಡಿದಾಗ ನೀನು ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ.
ಓ ಹಾ
ನೀನು ತಿನ್ನೋದು ಎಲ್ಲೂ ಹೋಗಲ್ಲ, ತಿನ್ನೋದಿರುತ್ತೆ.
ಹಾ
ನೀನು ನನ್ನ ಸನ್ನಿಧಾನಕ್ಕೆ ಬಂದು ಹೋದ್ಮೇಲೆ ನಿನ್ನ ಹಿತಶತ್ರುಗಳೆಲ್ಲ ಹೇಳಿದೆಯಲ್ಲ ಹೆಸರುಗಳು.
ಹಾ ಆಯ್ತು ಸ್ವಾಮಿ.
ಆ
ಐ
ಹಲೋ
ಹಲೋ ಸ್ವಾಮಿಗಳೇ,
ನಿನ್ನ ಶತ್ರುಗಳೇ ರಾತ್ರಿ ಎಲ್ಲ ಹೆಸರು ಹೇಳ್ದಲ್ಲಪ್ಪ, ಅವರೇ ಬಂದು ನಿನ್ನ ಕಾಯಲ್ಲಿ ಹಿಡಿತಾರೆ.
ಹಾ ಆಯ್ತು ಸರ್. ಇದು ಯಾರು ಸೌಂಡ್ ಪಟಾಕಿ ಹೊಡಿತಾರೆ. ಗಂಡ್ಮಕ್ಳು ಮದುವೆ ವಯಸ್ಸಿನ ಮಕ್ಳು ಮಾಡಿಕೊಂಡು ನೀವು ಹಿಂಗೆಲ್ಲ ಮಾಡಿದ್ರೆ ಸಮಾಜ ಒಪ್ಪುತ್ತಾ? ಆಮೇಲೆ ನೀನೇನ್ ಮಾಡಿದೆ ಅಂತ ಅಂತ ಕ್ವಶನ್ ಮಾಡಿ ಮಕ್ಳು ಮರಿ ಕೇಳಿದ್ ನಾವೇನ್ ಹೇಳೋಣ ಸ್ವಾಮಿ?
ಮಗ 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 ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ತಾವನ ಇಲ್ಲ ಚೆಂಗಿಂಗ್ಲ ಅವನು ನಿನ್ನಂಗೆ?
ಚೆಂಗ್ಲೇನಿಲ್ಲ ಸ್ವಾಮಿ, HL ಹೋಗ್ತಾವನೆ ಇದು ಬೆಂಗಳೂರಿಗೆ.
ಅದೇನು ಸಪೋರ್ಟ್ ಬೇಕೋ ಮಾಡೋಣ HL. ಅದೇ ನಿಮ್ಮ ಅತ್ತೆ ಮಗಳು ಪತ್ತೆ ಮಗಳ ಜೊತೇಲಿ ಓಡಾಡ್ತಾನೆ ಅಂತ ಮೊನ್ನೆ ಯಾರೋ ಹಂಗಂದ್ರು, ದೂರು ಕೊಟ್ಟರು ನನಗೆ.
ಅತ್ತೆ ಮಗಳು ಅಂದ್ರೆ ಸಣ್ಣ ಮಗಿನಿಂದಾನು ಆ ಮಗಿಗೆ 2 ವರ್ಷ ಜಾಸ್ತಿ.
ಹೌದಾ?
ಹ್ಞೂ, ಹಂಗಾಗಿ ಹೊಂದ್ಕೊಂಡವ್ರೆ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದ್ರಿ ಅದು ಶಿರಾಗೇಟಲ್ಲಿ ಹುಲಿನಾಯಕ್ ಸಂಸ್ಥೆಯಲ್ಲಿ.
ಪರವಾಗಿಲ್ಲ. ಓಹೋ, ಹುಲಿನಾಯಕ್ ಸಂಸ್ಥೆ ಅಲ್ಲ.
ಹ್ಞೂ ಸ್ವಾಮಿ, ಇಂಜಿನಿಯರ್ ಕಂಪ್ಲೀಟ್ ಮಾಡೈತಿ. ಈಗ ಒಂದು 48,000 ಸಂಬಳ ಬರ್ತಾ ಐತೆ ಅದಕ್ಕೆ.
ಆಮೇಲೆ ಇಲ್ಲ, ಒಂದು 50 ಎಕರೆ ಪ್ಲ್ಯಾಟ್ ನೋಡು.
ಅದೇ ನಿಮ್ಮ ಜಮೀನು ಇತ್ರಲ್ಲ 24 ಎಕರೆ.
ಏ ಅದು ಬೇಡ, 24 ಎಕರೆ ಗುಬ್ಬಿ ಸೈಡ್ ನೋಡು.
ಅಲ್ಲ, ಮಣ್ಣೆಮಾರಿ ಕಾವಲ್ ಹತ್ರ.
ಏ ಅದು ಬೇಡ, ಗುಬ್ಬಿ ಸೈಡ್ ನೋಡು.
ಗುಬ್ಬಿ ಸೈಡು ಅಂತ ಅಂದ್ರೆ ಅದೇ SCಗಳು ಜಮೀನ್ ಐತೆ ಸ್ವಾಮಿ. ಒಂದ್ 15 ಒಂದು 30-35 ಎಕರೆ ಜಮೀನ್ ಸಿಗ್ತೈತಿ.
ತಿಳ್ಕೊ ಅದನ್ನು, DC permission ತಾಣ
ಗೋಮಾಳ.
ಆದ್ರಾತ ತಾಣನ DC ಪರ್ಮಿಷನ್ ತಗೊಂಡು
ಅದು ಅದ್ ಹೆಂಗೆ ಅಂತ ಅಂದ್ರೆ ಯಾರೋ ತಿರುಳು ತಗೊಂಡಿದ್ದಾರೆ.
ಏನಾನ ಒಂದು 10 ಲಕ್ಷ ನಿನಗೆ ಕೊಡ್ತೀನಿ, ಸೈಲೆಂಟಾಗಿ ಮಾಡೋ ಅದನ್ನು.
ಆಯ್ತು ಸ್ವಾಮಿ, ಖಂಡಿತ.
ನನಗೆ ಅಂತ ಹೇಳ್ಬೇಡ, ಅಲ್ಲಿ ಯಾರಿಗೂ ಪಬ್ಲಿಕ್ ಮಾಡಬೇಡ.
ಆಯ್ತು ಸ್ವಾಮಿ.
ಹ್ಞೂ, ಊಟ
ಊಟ ಈಗ ಬಂದ ಸ್ವಾಮಿ, ಫಂಕ್ಷನ್ ಮುಗಿಸ್ಕೊಂಡು ಮಗ ತೊಳೆಯನಂತ ಅಷ್ಟೇ.
ಬಂದೆ ಬಂದೆ ಬಂದೆ, ಗುರುಗಳು ಬಂದರು ತಡಿ, ಗುರುಗಳು ಕೊಡ್ತೀನಿ ನೋಡು. ನೋಡಿ ಗುರುಗಳೇ, ನಮ್ಮ ಶಿಷ್ಯನೇ, ಒಳ್ಳೇದು ಮಾಡಿ ಸ್ವಾಮಿ, ನಮ್ಮ ಶಿಷ್ಯನೇ, ಭಾಳ ಒಳ್ಳೆ ಹುಡುಗ.
ಹಾಂ, ಹಲೋ,
ಹಲೋ ಸ್ವಾಮಿ.
ಓ ನರಸಿಂಹರಾಜು,
ಓ ಸ್ವಾಮಿಗಳೇ.
ಏನಪ್ಪ ನಿನ್ನ ಜಾತಕ ನಿಂದು ಹಿಂಗೆ ನಿಂದೆಲ್ಲ ನಿಂದು ಒಂಥರ ನೀನು ರಸಿಕ ಕಣೆಯ ನೀನು ಒಂಥರ.
ಇಲ್ಲ ಸ್ವಾಮಿ, ಖಂಡಿತ ಇಲ್ರ.
ಇಲ್ಲ ಇಲ್ಲ, ನಿನ್ನ ಜಾತಕ ಪ್ರಕಾರ ಕೇಳಿದೆ. ಇಲ್ಲಿ ಶ್ರೀನಿವಾಸ್ ಅವ್ರು ಹೇಳಿದ್ರಲ್ಲ.
ಯಾವಾಗೇನೋ ಹಂಗೆ ಆಡ್ತಿದ್ರು ಸ್ವಾಮಿ, ಯಾವಾಗ್ಲೂ ಎಣ್ಣೆ ಮೇಲೆ ಇದೀವೋ. ಅವ್ರು ಹೋಗ್ದಂಗೆ ಒಂದೊಂದು ಅಲ್ಲೆಲ್ಲ ಆ ಶೆಡ್ ಒಳಗೆ ಐತೆ ಅಂತ ಇವನು ಸೀಮೆ ಕಟ್ಟಂತ ವಿಶ್ವ ಹೋಗುವಂತ ಕಳ್ಸೋರು. ನಾವೊಂದ್ 5-6 ಜನ ಹೋಗಿ ಬೈಕ್ ಬಿಟ್ಕೊಂಡ್ ಬರೀವ ಸ್ವಾಮಿ ಅವಾಗ.
ಅಲ್ಲಲ್ಲ, ಅದ್ರ ಬಗ್ಗೆ ಎಲ್ಲ ನಾನು ಹೇಳ್ತಿರೋದು.
ಅಷ್ಟು ಬಿಟ್ಟು ಹಾ
ಹೆಣ್ಣು ಒಂದು ತಾಯಿ ಸಮಾನ ಅಲ್ವಾ, ಒಂದು ಶಕ್ತಿ ದೇವತೆ.
ಇವನೇ ಅವನು ತಲೆ ತಿಂದಿದ್ದಾನಪ್ಪ ಇವನು. ನಾವು
ಹಲೋ
ಬಿಟ್ಟಾಕ.
ನರಸಿಂಹರಾಜು,
ಹಲೋ ಸ್ವಾಮಿ.
ನೀನು ಮದುವೆಗಿಂತ ಮುಂಚೆ ಒಂದು ಹೆಣ್ಣನ್ನ ಭಾಳ ಹಾಳು ಮಾಡಿದ್ಯಲ್ಲಪ್ಪ, ಅದು ಶಾಪ.
ಸ್ವಾಮಿ ಅದೊಂದು ಕೈ ಮುಗಿತೀವಿ, ನಿಮ್ ಸುದ್ದಿ ಆಯ್ತು. ಬತ್ತರಿಂದ ಜಗಳ ಹೋಯ್ತು ಸ್ವಾಮಿ ಮನೆಗೊಳಗೆ. ನಾನು ಹೊಸಕ್ನ ನಮ್ಮ ಮಗಳು ಇಂಥವೆಲ್ಲ ಮಾಡ್ಕೊಂಡ್ಕೊಂಡಿದ್ರೆ ಮನೆಗೆ ಇರಲ್ಲ ಅಂತ ಅದನ್ನೊಂದು ಸುಮ್ಮನೆ ಒಂದ್ಸಲ ಅಂದ್ಬಿಟ್ಟು ಬಿಟ್ಬಿಡಿ ಸ್ವಾಮಿ. ಇವಾಗ ಗೂಡ್ರು ಹಿಡ್ಕೊಂಡಿದ್ ಮನೆ ಒಳಗೆ ಹೋಗ್ತಾ ಇದ್ದೀವಿ.
ಹೌದಾ?
ಹ್ಞೂ ಸ್ವಾಮಿ.
ಹ್ಞೂ, ಹೋಗ್ಲಿ ಬಿಡಪ್ಪ.
ಓ
ಈಗ ನಿನ್ನ ಕಷ್ಟ ಎಲ್ಲ ಇದು ಮಾಡಿದ್ದೀನಿ, ಎಲ್ಲ ಇದು ಮಾಡಿದ್ದೀನಿ. 5 ಇನ್ನು ಇವತ್ತು ಕಳೆದ 4 ದಿವಸದಲ್ಲಿ ಎಲ್ಲ ಮುಗಿದೈತೆ ನಿನ್ನ ಕಷ್ಟ ಎಲ್ಲ.
ಓ
ನಾನೆಲ್ಲ ಇವತ್ತು ಕೊರಿಯರ್ನ ಕಳಿಸಿದ್ದೆ. ಇದು ಊರು ಮಿಸ್ಟೇಕ್ ಆಗಿದೆ, ಓಬಳಾಪುರಕ್ಕೆ ತಗೊಂಡೋಗಿದ್ರಂತಲ್ಲ, ಯಾರು ನರಸಿಂಹರಾಜು ಅಂತಾರೆ ಸಿಕ್ಲಿಲ್ವಂತಲ್ಲಪ್ಪ.
ಓ ಓಬಳಾಪುರ ಇರೋದು ಬೆಳೆದ ಕೊರಟಗೆರೆ ರೋಡ್ ಸ್ವಾಮಿ. ನಮ್ದು ಓಬಳಾಪುರ ಅಲ್ಲ, ಬಳ್ಳಾಪುರ.
ಬಳ್ಳಾಪುರನಾ?
ಹ್ಞೂ, ಬಳ್ಳಾಪುರ, ಬುಗುಡನಹಳ್ಳಿ ಪೋಸ್ಟು, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು,
ಅದು ಕೊರಿಯರ್ ಅದಕ್ಕೆ ವಾಪಸ್ ಬಂದಿರೋದು ನಮಗೆ.
ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹಾಂ, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್, ಓಬಳಾಪುರ ಅಂತ ನಮ್ಮ ಹುಡುಗ ಇದು ಮಾಡ್ಬಿಟ್ಟು ಕಳಿಸ್ಬಿಟ್ಟಿದ್ದಾನೆ. ಅದು
ಒಂದು ಅಕ್ಷರ ಓ ಅನ್ನೋ ಅಕ್ಷರ ಒಂದು ಹೆಚ್ಚು ಕಮ್ಮಿ ಆಯ್ತು ಸ್ವಾಮಿ.
ಓ, ಓಬಳಾಪುರ ಅಂತ ಬರ್ಕೊಂಬಿಡ. ಅವನು ಯಾರೋ ಕೇಳಿದ್ದಾನೆ ತುಮಕೂರು ಹತ್ರ
ಅಲ್ಲಿ ಹೆಂಗೆ ಅಂತ ಅಂದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ,
ಹಾಂ
ನಮ್ಮ ತುಮಕೂರಲ್ಲಿ ನಮ್ಮ ಆತ್ಮೀಯರೊಬ್ರು ಬರ್ತದೆ ಕೊರಿಯರ್, ಇದು VRL ಅಂತ ಅನ್ನೋದ್ರಾಗೆ ಅಲ್ಲಿ ಒಬ್ರು ನಮ್ಗೆ ಮೂರ್ತಪ್ಪ ಅಂತ ಒಬ್ಬ ಹುಡುಗ ಅಲ್ಲಿ ಎಲ್ಲ ಆಟೋಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಕ್ಕೆ ಅಲ್ಲಿ ಕ್ಯಾಶಿಯರ್ ಕುತ್ಕೊಂಡಿರ್ತಾರೆ.
ಹಾಂ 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 ಹಾಂ
ಅವ್ರನ್ನ ಕೇಳಿದೆ,
ಹಾಂ ಅಲ್ಲ,
ಹಿಂಗೆ ಹೇಳ್ದಾರು ತಟ್ಲೆ ದೇವ್ರ ತಾವ್ ಕೇಳಿತಿಯಲ್ಲ ಕೊರಿಯರ್ ಬಂದೈತ ಯಾರು ಅಂತ ಅಂತ,
ಹಾಂ
ನಿಂಗೆ ಯಾರೋ ಡೌ ಹೊಡೆದು ಕಳ್ಸ್ಯಾರ ಹೋಗು ಅಂತ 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 ಅಂದ್ರು.
ಹಾಂ.
ನಾನು ಇಲ್ಲ, ಕೊರಿಯರ್ ಕಳಿಸ್ತಾರೆ ಸ್ವಾಮೀಜಿ ಏನೇನೋ ಅಂತ ಅಂದ್ರು.
ಯಾರಪ್ಪ ನನ್ನ ಬಗ್ಗೆ ಅಷ್ಟು ಇದು ಹಗುರವಾಗಿ ಮಾತಾಡಿದ್ದು?
ಅವ್ರು ಏನಿಲ್ಲ, ಇದೆಲ್ಲ ಕೊರಿಯರ್ ಕಳ್ಸಲ್ಲ ನಿಮ್ಗೆ ಯಾರೋ ಇದನ್ ಮಾಡವ್ರೆ.
ಅವ್ನ ಫೋಟೋ ಕೊಡ್ತೀಯ ಒಂಚೂರು, ನೋಡ್ತೀಯ ಬೆಳಗ್ಗೆ ಹೊತ್ತಿಗೆ ಏನು ಮಾಡ್ತೀನಿ ಅಂತ?
ಅದೇನ ಅದು ಯಾವ್ದೋ ಇದ್ರ ಬಗ್ಗೆ ಮಾತಾಡ್ಬೇಡಿ ಸ್ವಾಮಿ, ಮಳೆ ಹಿಡ್ಕೊಂಡ್ ಒಳಗೆ ಬಂದಿದ್ದೀನಿ.
ಹಾಂ, ಆಯ್ತು ಆಯಿತು.
ಹ್ಞೂ
ಈಗ ಮಂತ್ರ ಹೇಳ್ತೀಯಾ? ಹಾಂ,
ಸರಿ ಸ್ವಾಮಿ, ಮಕ ವರ್ಷಕೊಂತ ಇದ್ದೀನಿ, ಮಳೆ ಬಂತು.
ಅಲ್ಲಪ್ಪ.
ಒಂದ್ 2 ನಿಮಿಷ ಬಿಟ್ಟು ಮಾಡ್ತೀನಿ ತಗೊಳ್ಳಿ, ನಾನೇ ಒಂದ್ 2 ನಿಮಿಷ ಬಿಟ್ಟು ಮಾಡ್ತೀನಿ.
ಹ್ಞೂ, ಆಯ್ತಪ್ಪ, ಓಕೆನಪ್ಪ.
ಹಾ ಮಾಡ್ತೀನಿ ಸ್ವಾಮಿ. ಈಗ ಬಂದು ಇಪ್ಪೋಯ್ತು ಫಂಕ್ಷನ್ಗೆ, ಒಂದ್ 2 ನಿಮಿಷ
ಇರಲಿ, ಜಲ್ದಿ ಮಾಡು, ನನಗೆ ಭಕ್ತಾದಿಗಳು ಬೇರೆ ಕಾಯ್ತಿದ್ದಾರೆ, ಶ್ರೀನಿವಾಸ್ ಅವ್ರು ಕಾಯ್ತಾ ಇದ್ದಾರೆ ಅವ್ರಿಗೆ.
ಖಂಡಿತ ನಾನೇ ಮಾಡ್ತೀನಿ ಸ್ವಾಮಿ, ಒಂದ್ 2 ನಿಮಿಷ ಬಿಟ್ಟು.
ಹಾಂ, ಶ್ರೀನಿವಾಸ್ ಅವ್ರು ಕಾಯ್ತಾ ಇದ್ದಾರೆ, ಅವ್ರಿಗೆ ಹೇಳ್ಬೇಕು, ಜಲ್ದಿ ಮಾಡು.
ಆಯ್ತು ಸ್ವಾಮಿ.